ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಕೀರ್ತಿ ಹುಲ್ಲೋಳಿ. ಈ ದಿನ ನಾನು ಹೇಳ್ತಾ ಇರೋ ನನ್ನ ಕವನ ಜೀವಸಿರಿ. ಬೆಳ್ಳಿಯಂತಿರುವ ಮುಖದಲ್ಲಿ ಕಾಂತಿಯ ಕೊರತೆ, ಹಣೆಯ ಮೇಲೆ ಮೂಡಿವೆ ಹಲವಾರು ಚಿಂತೆ. ನೇರವಾದ ಕೂದಲು ನವಿಲುಗರಿಯಂತೆ, ಬಡತನದಲ್ಲೂ ಹೆಣ್ಣಿನ ಸೌಂದರ್ಯ ಹೆಚ್ಚಿಸುವಂತೆ. ಹೊಳೆವ ನಯನದಿ ಇಳಿದ ಕಂಬನಿ ಗುರುತು, ಬದುಕಲು ಕನಸು ಕಂಡಿದೆ ಬಡತನವ ಮರೆತು. ಒಂದು ಹೊತ್ತಿನ ಕೂಳಿಗೂ ಸುರಿವ ಬೆವರು ಒರೆಸುವ ಸೆರಗು, ನಗು ಕಾಣದೆ ನಸುಗೆಂಪು ಕೆನ್ನೆ ಕೊರಗಿದೆ. ತಾಯಿಲ್ಲದ ತವರು ನೆನೆದು ಕೆಂದುಟಿಯು ಕನವರಿಸಿದೆ ಕಾಂತಿಯುತ ನಗುವಿಗಾಗಿ, ದಣಿದ ದೇಹ ತಡವರಿಸಿದೆ ಶಾಂತಿಯುತ ಗಳಿಗೆಗಾಗಿ. ಮುಸ್ಸಂಜೆ ಹೊತ್ತಲ್ಲಿ ಚಂದಿರನ ಆಗಮನ, ಗುಡಿಸಲ ಮೇಲ್ಛಾವಣಿಯ ತೂತಿನಲ್ಲಿ ಮಂದ ಕಿರಣಗಳ ಆಗಮನ. ನೀರಡಿಸಿ ಹಸಿದು ಮರಳಿದ ಜೀವಕ್ಕೆ ಕಂದನ ಕರೆಯೋಲಿಯ ಸಾಂತ್ವನ, ಮರೆತು ಹಸಿವು ನಿರಾಕರಿಸಿದೆ ದಣಿವು, ಕಂದನ ಅಪ್ಪಿ ಖುಷಿಯಾದ ತಾಯ್ತನ. ಜೇನ್ಹನಿ ತುಂಬಿದ ಕಂದನ ಕೆಂದುಟಿ ಒತ್ತಿದೆ ಅಮ್ಮನ ಗಲ್ಲಕ್ಕೆ. ಜೇನ್ಹನಿ ತುಂಬಿದ ಕಂದನ ಕೆಂದುಟಿ ಒತ್ತಿದೆ ಅಮ್ಮನ ಗಲ್ಲಕ್ಕೆ. ಮಮತೆಯ ಭಾವದಿ ಮನಸ್ಸು ಮೊಗವು ರಂಗಾಗಿದೆ ಮೆಲ್ಲಕ್ಕೆ. ಚಿಂತೆಗಳು ದೂರಾದವು ಬಾನಲಿ ಹೊಳೆವ ನಕ್ಷತ್ರದ ಹಾಗೆ. ಖುಷಿ ಹೆಚ್ಚಿದೆ ಚಂದಿರ ಕಂಡು ಕವನ ಬರೆಯುವ ಗಮನ ಹೆಚ್ಚಾದ ಹಾಗೆ.